ಸೂರ್ಯ ನಿನ್ನ ತಾಯಿ ಗುಡ್ಡಗಾಡು. ಹಾಯ್ ಎಲ್ಲರಿಗೂ ಶುಭ ಮುಂಜಾನೆ. ಇವಾಗ ಟೈಮ್ ಏಳು ಗಂಟೆ ಆಗೈತಿ. ನಾವೆಲ್ಲರೂ ಎಲ್ಲಿ ಹೊಂಟೀವಿ ಅಂಥೇಳಿ ನಿಮ್ಗೆ ಆಮೇಲೆ ಹೇಳ್ತೀನಿ. ನಾವು ಬೆಳಗ್ಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೊಂಟೀವಿ. ಸೊ ಅಲ್ಲಿಬ್ರು ಬರತ್ತಾರ, ನಮ್ಮ ಅತ್ತಿ ನಮ್ಮ ತಂಗಿ. ಬರ್ರಿ ನಿಮ್ಮನ್ನ.
ನಾನು ಕಲ್ತಿದ್.
Good morning, Good morning ಹೇ ಮುದುಕಿ.
Good morning.
Good morning.
ಚಾ ಆತನ್ ಕೇಳಲಾರ್ದು.
ಎಲ್ ಆಯ್ತು.
ಚಾ ಆಯ್ತೇನೆ ಎಲ್ಲರದು?
ಎಲ್ಲಿ ಹೊಂಟ್ರಿ ನೀವು?
ನಾವು ದೇವ್ರಿಗೆ ಹೊಂಟೀವು ಸಂಗಮೇಶ್ವರಕ್ಕ.
ಸಂಗಮೇಶ್ವರಕ್ಕೆ ಹೊಂಟ್ರೇನ?
ಸಂಗಮೇಶ್ವರ ಸಂಗಪ್ಪ. ಹ್ಮ್
ಸಂಗಮೇಶ್ವರ್ಕ.
ಹ್ಮ್. ಗುಡ್ ಮಾರ್ನಿಂಗ್ ಎಸಿದ್ದು.
Good morning.
Driver ನಮ್ದ.
ಅಪ್ಪ, ನಾವೆಲ್ಲರೂ ಸೇರಿ ದೇವ್ರ ಹೊಂಟೀವಿ. ನಿಮ್ದು ಎಲ್ಲ ಚಾ ಆಗೈತೆ ಅಂತ ಅನ್ಕೋತೀನಿ. ಮತ್ತೇನು ಸುಭದ್ರಿ?
ಮತ್ತೇನಿಲ್ಲ, ಬರ್ರಿ ಎಲ್ಲಾರು ದೇವ್ರಿಗೆ.
ದೇವ್ರೆಲ್ಲಾರು ಬರ್.
ಎಲ್ಲಮ್ಮನ ಜಾತ್ರೆಗೆ ಹೋಗೋದೈತಿ.
ಎಲ್ಲಮ್ಮ ಜಾತ್ರೆ ಬರ್ರಿ
ಹಾ, ಇವತ್ತು ಸ್ಪೆಷಲ್ ಎಲ್ಲ ಮುಂಜ್ ಜಾತ್ರೆ ಐತಿ.
ಹೋಳ್ಗೆ ಮಾಡ್ತೇವು.
ಹಾ,
ಹೋಳಿಗೆ ತಿನ್ನಾಕ ಬರ್ರಿ ಎಲ್ಲಾರು.
ಹೋಳ್ಗೆ ತಿನ್ನ ಅನ್ನ ಮಾಡೋದು, ಚಪಾತಿ, ಬಜ್ಜಿ, ಹೋಳ್ಗೆ ಎಲ್ಲ ಮಾಡಿ ಎಲ್ಲಮ್ಮನ ಜಾತ್ರೆಗೆ ಹೋಗೋದು.
ಅಕ್ಕಿನ ಹಿಡಿ, ಅಕ್ಕಿ ಹೇಳ್ತಾರ
ಇನ್ನು ಬಂದ್ಮೇಲೆ ಎಲ್ಲ ಮಾಡೋದು.
ಎಲ್ಲ ಇನ್ನು ಮೇಲೆ ಬಂದ ಎಲ್ಲ ಮಾಡೋದು.
ಹಾ,
ಎಲ್ಲಾರು ಊಟ ಮಾಡೋದು, ಜಾತ್ರೆಗೆ ಹೋಗೋದು, ಜಾತ್ರೆ ಮುಗಿಸ್ಕೊಳ್ಳೋದು, ಮನೆಗೆ ಬರೋದು.
ನಮ್ ದೊಡ್ಡಪ್ಪ
ನಾಳೆಗೆ ಚೀರೆ ಆಡೋದು ಬ್ರೇಕ್ ಡ್ಯಾನ್ಸ್ನ್ಯಾಗ.
ಬ್ರೇಕ್ ಡ್ಯಾನ್ಸ್ ಕುಂಡ್ರದು, ಚೀರಾಡೋದು.
ದಸ್ಮಕ್ಕ ಬ್ರೇಕ್ ಡ್ಯಾನ್ಸ್ನ್ಯಾಗ ಕುಂಡಿರ್ತಾಳು. ಎಂದು ಚೀರ್ ನಾ ಚೀರ್ ಬಿಟ್ಲಂದ್ರ ಅವ್ರ ಗಾಡಿ ನಿಂದ್ರಿಸಿ ಬಿಡ್ತಾರು.
ನಾ ಬ್ಯಾರೆ ಅದ್ರಾಗ ಕೂತ್ರ ಚೀರಾಗಿಲ್ಲ, ಬ್ರೇಕ್ ಡ್ಯಾನ್ಸ್ನಾಗ ಚೀರ್ತೀನಿ. ನಮ್ಮ ಸ್ಕೂಲ್ ಬಂತ್ ನೋಡ, ನಾ ನಾ ಓದಿರೋ ಸ್ಕೂಲ್ ಬಂತ್ ನೋಡ್ರಿ, ತೋರಿಸ್ತೀನಿ ರೀ ನಿಮ್ಗ.
ಎಷ್ಟು ವರ್ಷ
ಎಲ್ಲಿ ಫೋನ್ ಹಚ್ಚಿ
ಹ್ಞೂ, ಈಕಿ ಜೀವನ ನೆನಸ್ಲಾತೈತಪ್ಪ ದಸ್ಮಾಕಂದು.
ಇಲ್ಲೆಲ್ಲ ನೋಡಿ ಎಷ್ಟು ತೋಟಗ, ಎಷ್ಟು ತೋಟಗ ನೋಡಿ. ಇವ ಇವ ಅವಾಗೆಲ್ಲ ಇದು ಗುಡ್ಡಗಾಡು.
ಹಾಂ,
ಏ ಬ್ಯಾಡವಾ ಇದಕ್ಕೂ. ಇದೆಲ್ಲ ಅವಾಗ ಗುಡ್ಡಗಾಡು, ಇವಾಗೆಲ್ಲ ಮನಿ ಆಗ್ಯಾವ. ನಾ ಓದುವಾಗ ಅಲ್ಲಿದಿಂದ ಇಲ್ಲಿ ತನ ನಡ್ಕೋತ ಬರತೀನಿ.
ಸರಿ.
ನಮ್ಮ ಸ್ಕೂಲ್
ಯಾವ ತಂಡ ಹತ್ತಾತಪ್ಪ ನಾ ಹೇಳ್ತೀನಿ.
ತಡಿ ತಡಿ, ಅಕ್ಕಿ ಒಂದ್ ಸ್ವಲ್ಪ ನೋಡ್ತಾ.
ಮೋ ಕ್ಲೋಸ್ ಮಾಡ, ಕ್ಲೋಸ್ ಇಲ್ಲಿ ಕ್ಲೋಸ್ ಮಾಡ, ಅಲ್ಲಿ ಮಾಡ್ತನಾಳ. ನನ್ನ ಸ್ಕೂಲ್ ನೋಡಿ, ನನ್ನ ಸ್ಕೂಲ್ ಇದು. ಅಯ್ಯೋ, ಅಲ್ಲಿ ಫ್ರಂಟ್ ಮಾಡೋಂಗಪ್ಪ, ಇಲ್ಲಿ ಫಸ್ಟ್ ಕ್ಲಿಯರ್ ಆಗಿ ಬರೋದಿಲ್ಲ.
ಅದು ಗ್ಲಾಸ್ ಬೆಸ್ಟ್.
ನಾನು ಓದಿದ ಶಾಲೆ.
ಶಿರ್ಡಿಗೆ ಹೋದಿದ್ದು, ಇದಕ್ಕೂ ಶಿರ್ಡಿ ಐತಿ ನೋಡಿ ಅಯ್ಯಪ್ಪ ಸ್ವಾಮಿ.
ಇನ್ನು
ಐತೆ ಅಯ್ಯಪ್ಪ ಅದಲ್ಲ.
ಅಯ್ಯಪ್ಪಗೇನ
ಅಯ್ಯಪ್ಪ ಹದಿನಾರು ತಾರೀಕು ಆತ.
ಸಂಕ್ರಮಣ ತನ ಇರ್ತೈತಿ.
ಅಕ್ಕ ಈ ಕಡೆ ನೋಡು.
ಏ ತಮ್ಮ, ಬಾಟ್ಲಿ ಇಟ್ಟು ಇಟ್ಟು ಬರೋ ನಿನ್ನ ದೋಸ್ತನ ಅಂಗಡ್ಯಾಗ ಹಾಲಿನ ಬಾಟ್ಲಿ.
ಮುದುಕಿಗೆ ಮುದುಕಿ ಮುದುಕಿನ ಕೇಳ.
ದೊಡ್ಡವು.
ಹಾಲಿಲ್ಲ ಹಾಲು ಮಾತ್ರ ನಿಮ್ಗೆ.
ಅಲ್ಲಿ ಡೇರೆ ಎಮ್ಮಿದ ಹಾಲು ಹಾಕಿಡತ್ತೇಳ.
ಏ ಮಮ್ಮಿ,
ಏ ಸುಬ್ಬಿ ಕಡೆ ಮಾಡು ಸ್ಕೂಲ್ ಸ್ಟಾರ್ಟ್ ಮಾಡಿ ನೋಡಿ.
ಈಗ ನೋಡಿ ಕಾಣಿಸುತ್ತೆ ಮಾಡೀನಿ.
ಹಾ ಹಾ, ಇದು ನಮ್ಮ ಸ್ಕೂಲ್ ನೋಡುವ ಬಂಗಾರ ತಲಿ.
ಇವಾಗ ಹಾಲು ಮಾತ್ರ ನೆನಪು,
ನನ್ನ ಸ್ಕೂಲ್ ಸ್ಟೇಜ್ ಎಲ್ಲ ನೋಡು.
ಹೋಯ್ತ ಕೇಳು
ಹಾಲು ಮಾತ್ರ ನೆನಪು.
ನಂದು ಒನ್ ಟು ಟೆಂತ್ ಇಲ್ಲೇ, ಏಟ್ ಟು ಟೆಂತ್ ಇದು ಪ್ರೈಮರಿ ಸ್ಕೂಲ್ ಇದು ಮಾಡ ಸುಬ್ಬಿ.
ಬಿಡ. ಅಯ್ಯೋ ಮತ್ತಲ್ಲ ಆತ.
ಇಲ್ಲೆಲ್ಲ ಬರ್ತಿದ್ವಿ ನಾವು. ಇಲ್ಲಿ ಟ್ರಕ್ ಬರ್ನ ಇಲ್ಲಿ ಹಂಚ್ ಹೋಗ್ತಿದ್ವಿ, ಒಂದ ಹೋಯಕ್ ಇಲ್ಲಿ ಬರ್ತಿದ್ವಿ.
ಏ ಏನ್ ಹೇಳತ್ತೀನಿ ಅದ್ರ ವಿಡಿಯೋ.
ಅದಕ್ಕೇನೆ ಇದು ವಿಡಿಯೋದಾಗ ಅವ್ರೇನು ಹೋಗಲ್ಲ.
ಜಾತ್ರೆ ನೀರು ತುಂಬಿತೀವ ಇದೆಲ್ಲ
ಇಲ್ಲಿ ಬಂದು ಫೋಟೋ ಶೂಟ್ ಮಾಡ್ಕೊಂತಿದ್ವಿಲ್ಲ ಅವಾಗ ನಡ್ಬರ್ಕ ನೀರು ಇದು
ಅಯ್ಯೋ ನೀನು ಶ್ರಾವಣದಾಗ ಸಿಕ್ಕಾಪಟ್ಟೆ ಬಂದ ನೀವು ಬರ್ತೀರಿ, ಮನ್ಯಾಗ ಕುಂಡಿರ್ತೀರಿ, ಇವಾಗ ವಾಹನನು ಇರಂಗಿಲ್ಲ ನಮ್ಮಲ್ಲಿ.
ತಾವಿಗೆ ಹೋಗಾಕ ಆಸಿದು.
ಇಲ್ಲ ಇಲ್ಲ.
ನೋಡ ಅಲ್ಲಿ ಹೆಂಗ್ ಮಾಡ್ಯಾನವ. ಕಾರ್ತಿಕ ದೇವ್ರು ಮಾಡಕ್ ಇಲ್ಲಿ ದೇವ್ರು ಮಾಡಕ್ಕಂದಿಲ್ಲ.
ಹ್ಮ್
ನಾ ಒಬ್ಬಾಕಿನ ಬಂದಿರ್ತೀನಿ ಜಾತ್ರೆಗೆ, ಯಾರೋ ಬಂದಿಲ್ಲ.
ಮಾಡೋ ದೇವ್ರ ಕಾಣುವಲ್ಲ ವಿಡಿಯೋದಾಗ.
ಜೂಮ್ ಮಾಡಿ ಒಂದ್ ಸ್ವಲ್ಪ.
ಏನ್ ಮಾಡು
ಇವೆಲ್ಲ ಹಾಕಲಿ ಮಮ್ಮಿ.
ಏ ಇಲ್ಲ, ಪ್ರಸಾದ ಐತಿ.
ನೋಡ್ರಿ, ಇಲ್ಲೇ ಹಿಂದಲ್ಲೇ ಹಳ್ಳ ಐತೇನೋ ಅತ್ತಿದ, ಅದು ಹಳ್ಳಿಂದ ನೀರ ಶಿವನ ಮಂದಿರ ಈ ಥರ ನಮ್ಮ ಅಂತೂ ಮಣಗಂಡ ಆಕೈತ್ರಿ.
ಹ್ಞೂ
ಇಲ್ಲೇ ದೊಡ್ಡ ಜಾತ್ರೆ, ಇಲ್ಲೇ ಹಳ್ಳ ಐತಿ.
ಇಲ್ಲ.
ಶಿ ಶಿವಲಿಂಗ ಅಲ್ಲಿ ಒಳಗೈತಿಲ್ಲ ಇದು, ಸುಮ್ಮ ಇದು ಮ್ಯಾಲ ಐತ್ರಿ ಇದು ಮೂರ್ತಿ. ಆ್ಯಕ್ಚುಲಿ ಅಲ್ಲಿ ಕ್ಯಾಮ್ರಾದಾಗ ಕಾಣತ್ತಿಲ್ಲ ಗೊತ್ತಿಲ್ಲ, ಅಲ್ಲಿ ಒಳಗೆ ನೀರು ಐತಿಲ್ಲ, ಅಲ್ಲಿ ಶಿವಲಿಂಗ ಐತಿ. ಮ್ಯಾಲ ಇಲ್ಲಿ ಲಿಂಗ ಇಟ್ಟಾರ ಬ್ಯಾರೆದು, ಬಟ್ ಇರುದು ಅಲ್ಲಿ ಒಳಗೈತಿ. ಇದು ತಾನ ಉದ್ಭವ ಆಗಿದೈತೇನೈತಿ ಲಿಂಗ, ಲಿಂಗ ತಾನ ಉದ್ಭವ ಆಗಿದೈತಿ ಇದ. ಅವಾಗ ನಾ ಇಲ್ಲಿ ಸ್ಕೂಲ್ ಇರ್ತಿತ್ತು, ಅವಾಗ ಬರ್ತಿದ್ದೆ ನಾನು. ಸೂಪರ್ ಆಗಿರ್ತೈತೆ ಜಾತ್ರೆ ನೋಡ್ರಿ, ಮಸ್ತ್ ಅದ. ಅದಾದ್ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ನಾ ಈಗ ಬಂದೀನಿ ಸಂಗಮನಾಥನ ದರ್ಶನಕ್ಕೆ. ಇವತ್ತು ಕರ್ಸ್ಕೊಂಡ ಸಂಗಮನಾಥ.
ಇದು ಅಕ್ಕ ಮಹಾದೇವಿ ಟೆಂಪಲ್. ಎಷ್ಟು ವಿಶಾಲವಾಗೈತಿ ನಾವು ಜಾಗ. ನನ್ನ ಪ್ರೈಮರಿ ಸ್ಕೂಲ್ ನೋಡ್ರಿ ಇದು. ಓ ಮೈ ಗಾಡ್, ಸೂಪರ್. ಇದು ಬಸ್ ಸ್ಟ್ಯಾಂಡ್, ಅಲ್ಲಿ ಹೈಸ್ಕೂಲ್. ನನ್ನ ಹೈಸ್ಕೂಲ್ ಅದು. ಗೋರ್ಮೆಂಟ್ ಹೈಸ್ಕೂಲ್ದಾಗ ಕಲ್ತೀವ್ರಿ ನಾವು ಬಡ್ರ ಮಕ್ಕಳು. ಯೂನಿಫಾರ್ಮ್ ಬೇರೆ ಆಗ್ಯಾವನೀಗ. ನಮ್ಮ ತೋಟಕ್ಕೆ ಹೋಗೋ ದಾರಿ ನೋಡಿ. ಈಗ ಕಾಂಪೌಂಡ್ ಆಗೈತಿ ನಮ್ಮ ಸ್ಕೂಲಿಗೆ. ಎಷ್ಟು ಚಂದ ಇಂಪ್ರೂವ್ಮೆಂಟ್ ಆಗೈತಿ. ಗಿಡಗಳು ಎಷ್ಟು ದೊಡ್ಡ. ಈ ಗಿಡಕ್ಕೆಲ್ಲ ನೀರು ಹಾಕಿವಿ ನಾವು ಅವಾಗ. ಈ ಗಿಡ ಎಲ್ಲ ನಾವು ಹಚ್ಚಿದ ಗಿಡಗಳು ನೋಡಿವು ಅತ್ತಿ.
ಹ್ಮ್
ಈ ಗಿಡ ಎಲ್ಲ ನಾವು ಹಚ್ಚಿದ ಅವಾಗ ಇಲ್ಲೆಲ್ಲ ಮೂಲ್ಯಾಗ.
ಹ್ಮ್
ಆ, ಇವೆಲ್ಲ ನಾವು ಹಚ್ಚಿದ ಗಿಡಗಳು ನೋಡಿ ಎಷ್ಟು ದೊಡ್ಡ ಆಗ್ಯಾವ ಈಗ. ಕಾಂಪೌಂಡ್ ಇರ್ಲಿಲ್ಲ ನಾವು ಕಲಿಯುವಾಗ, ಬಟ್ ತಂತಿದ ಒಂದು ಇದನ್ನ ಇರ್ತಿತ್ತು ಅವಾಗ. ಇಲ್ಲಿ ತೆಗ್ಗ ಆತವ್ರ ಎಲ್ಲ ಆಯ್ತು. ವಾಶ್ರೂಮ್ಸ್ ಇಲ್ಲಿ ಇಲ್ಲೊಂದಿತ್ತು ವಾಶ್ರೂಮ್, ತೆಗ್ದಾರ ಕಾಣಿಸ್ತೈತೆ ಅಲ್ಲಿ. ಇದು ನಮ್ಮ ಹೊಲಕ್ಕೆ ಹೋಗೋ ದಾರಿ ನೋಡಿ, ಎಷ್ಟು ಹೊಲ ಆಗ್ಯಾವ. ತೋಟ ಎಷ್ಟು ಚಂದ ಆಗ್ಯಾವ ನೋಡಿ. ಅವಾಗೆಲ್ಲ ಬೈಲ್ ಅಂದ್ರೆ ಬೈಲ್.
ಮಾಡ್ಬಾರ್ದ್ರದು ಲೈವ್ ಇಡ್ತಾ ಸುಮ್ ಹೊತ್ತಾಗ.
ಹಾ, ಸ್ಟಾಪ್ ಮಾಡತ್ತಾರ ಅವ್ರ ಅಣ್ಣಗಳು. ಇವೆಲ್ಲ ಮಾವಿನ ಗಿಡ ನೀವು ಮಾವಿನ ಗಿಡ ಹಚ್ಚಾರ ನೋಡಿ.
ಹ್ಮ್.
ಎಷ್ಟು ಇದು ಒಂದ್ ಎಕರೆ ಹಚ್ಚಾರ ನೀವ್ರ? ಜಾಸ್ತಿನೇ ಐತಿ ಇದು.
ಮೂರ್ ಎಕರೆ ಐತಿ.
ಎಷ್ಟು, ಮೂರಾ?
ಐದಾರು ಏಳು ಎಕರೆ, ಹತ್ತು ಹದಿನೈದು ಎಕರೆ ಅದ.
ಹ್ಮ್ ಒಂದ್ಸಲ ಆಗ್ಯಾವನ್ ಹಣ್ಣು.
ಒಂದ್ ಬೀಡ್ ಆಗಿತ್ಲ.
ಹೂ ಬಿಟ್ಟ ನೋಡಿ ಈಗ ಅಲ್ಲಿ ಗಿಡದಾಗ.
ನೀರ್ ಕಾಣಿಸ್ತದ.